ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಯಾವ್ದಾರ ಟಾಪಿಕ್ ಬಗ್ಗೆ ನೋಡ್ತಿದ್ವಿ ಅಂದರೆ, ಯುವನಿಧಿ ಸ್ಕೀಮ್ ಬಂದ್ಬಿಟ್ಟು ಅಪ್ಲೈ ಮಾಡೋದಕ್ಕಾದರೂ ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ಬಂದ್ಬಿಟ್ಟು ಅದು ಅಪ್ಲೈ ಮಾಡೋದಕ್ಕೆ ಯಾವ ವೆಬ್ಸೈಟ್ ಮೂಲಕ ಅಪ್ಲೈ ಮಾಡೋದು, ಇದು ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಿಕೊಂಡು ಮತ್ತು ಸೈಬರ್ ಸೆಂಟ್ರಿಗೆ ಹೋಗ್ಬೇಕಾ ಬೇಡ, ನಾವು ಮೊಬೈಲಲ್ಲೇ ಕುಂತ್ಕೊಂಡು ಅಪ್ಲೈ ಮಾಡ್ಬೋದಾ ಅಂತ ನಮಗೆ ತುಂಬ ಜನ ಕೇಳ್ತಿದ್ರು. ಇವಾಗ ಬಂದ್ಬಿಟ್ಟು ನಿಮಗೆ ಯಾವುದೇ ತೊಂದರೆ ಇಲ್ಲ, ನೀವು ಮೊಬೈಲಲ್ಲೇ ಕುಂತ್ಕೊಂಡ್ಬಿಟ್ಟು ನೀವು ಆ ಮನೆಯಲ್ಲೇ ಕುಂತ್ಕೊಂಡ್ಬಿಟ್ಟು ಮೊಬೈಲ್ ಮೂಲಕನೇ ಅಪ್ಲೈ ಮಾಡ್ಕೊಬೋದು. ಇವಾಗ ಬಂದ್ಬಿಟ್ಟು ಗೌರ್ಮೆಂಟ್ ಬಂದ್ಬಿಟ್ಟು ಪ್ರತಿಯೊಬ್ಬರೂ ನೀವು ನಿಮ್ಮ ಸೈಬರ್ ಮೂಲಕ ಹೋಗದೆ ಸೈಬರ್ ಮೂಲಕನೂ ಹೋಗ್ಬೋದು ಮತ್ತು ನೀವು ಮೊಬೈಲ್ ಮೂಲಕನೂ ಅಪ್ಲೈ ಮಾಡ್ಕೋಬೋದು ಅಂತ ನಿಮಗೆ ಪ್ರತಿಯೊಬ್ಬರು ಗೌರ್ಮೆಂಟ್ ಮೂಲಕನೇ ಅನೌನ್ಸ್ಮೆಂಟ್ ಆಗಿದೆ. ನೀವು ಪ್ರತಿಯೊಬ್ಬರು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನೀವು ಈ ವಿಡಿಯೋ ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡ್ಕೊಂಡ್ಬಿಟ್ರೆ ನಿಮಗೆ ತ ಒಂದು ವಿಡಿಯೋ ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ಹೆಲ್ಪ್ಫುಲ್ ಆಗಿ ಇರುತ್ತೆ ಅಂದ್ಕೊಂಡಿರ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದರೂ ನೋಡ್ತಾ ನೋಡ್ತಿದ್ರೆ ತಪ್ಪದೆ ನೀವು S Emanvel creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಕೊಡುವಂಥ ಸಬ್ಸ್ಕ್ರೈಬ್ ಮತ್ತು ಲೈಕ್ ನನಗೆ ಹೊಸ ರೀತಿಯ ಅಪ್ಡೇಟ್ ಕೊಡೋದು ಸಾಧ್ಯ ಆಗ್ತದೆ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿಕೊಂಡೆ ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಇವಾಗ ಅಪ್ಲಿಕೇಶನ್ ಬಂದ್ಬಿಟ್ಟು ಯಾವ ವೆಬ್ಸೈಟ್ ಮೂಲಕ ಅಪ್ಲೈ ಮಾಡೋದು ಅಂತ ತುಂಬ ಜನ ಕೇಳ್ತಿದ್ರು. ಇವಾಗ ಬಂದ್ಬಿಟ್ಟು ನೀವು ಅಪ್ಲಿಕೇಶನ್ ಅಪ್ಲೈ ಮಾಡೋದಕ್ಕೆ ಬಂದ್ಬಿಟ್ಟು ನಿಮಗೆ ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಸೇವಾ ಸಿಂಧು ಪೋರ್ಟಲ್ ಅಂತ ನೀವು ಸರ್ಚ್ ಮಾಡ್ಕೊಂಡ್ಬಿಟ್ಟು ನೀವು ಅಪ್ಲಿಕೇಶನ್ ವಿಸಿಟ್ ಮಾಡ್ಕೊಂಡು ಲಾಗಿನ್ ಮಾಡಿಕೊಂಡು ಆಮೇಲೆ ನೀವು ಆ ಸರ್ವಿಸ್ ಸೆಲೆಕ್ಟ್ ಮಾಡಿಕೊಂಡು ಯುವನಿಧಿ ಸ್ಕೀಮ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಅಪ್ಲೈ ಆದರೂ ಮಾಡ್ಕೊಂಬಿಡಿ. ಇವಾಗ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಕಂಡೀಷನಲ್ಸ್ ಇರುತ್ತೆ, ಆ ಕಂಡೀಷನ್ ಮೂಲಕ ನೀವು ನೋಡ್ಕೊಂಬಿಟ್ಟು ನೀವು ಅಪ್ಲೈ ಮಾಡ್ಕೊಂಬಿಡಿ. ಅದಕ್ಕೆ ನಾನು ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಮಾಡಿ ತೋರಿಸ್ತಿದ್ದೀನಿ. ಯಾರು ದಯಮಾಡಿ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋಗೆ ಹೋಗ್ಬೇಡಿ.
ನೋಡಿ, ಗೂಗಲ್ ಓಪನ್ ಮಾಡ್ಕೊಂಬಿಡಿ. ಗೂಗಲ್ ಓಪನ್ ಮಾಡ್ಕೊಂಬಿಟ್ಟು ಇದರಲ್ಲಿ ಸೇವಾ ಸಿಂಧು ಅಂತ ಪ ನೀವು ಸರ್ಚ್ ಮಾಡ್ಕೊಂಬಿಡಿ. ಸರ್ಚ್ ಮಾಡ್ಕೊಂಬಿಡಿ. ನಾನು ಸರ್ಚ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಸೇವಾ ಸಿಂಧು ಅಂತ ಸರ್ಚ್ ಮಾಡ್ಕೊಂಡು ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ, ನಿಮ್ಮ ಮೊಬೈಲ್ ನಂಬರ್ ಹಾಕ್ಕೊಂಬಿಟ್ಟು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಒ ಟಿ ಪಿ ಆದರೂ ಬಂದುಬಿಡುತ್ತೆ. ಒ ಟಿ ಪಿ ಬಂದಮೇಲೆ ನಿಮ್ಮದು ಕ್ಯಾಪ್ಚಾನ ಎಂಟ್ರ್ ಮಾಡಿಕೊಂಡು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಲಾಗಿನ್ ಆಗಿಬಿಡ್ತೀರಾ. ನಾನು ಕೂಡ ಇವಾಗ ಅದೇ ಮಾಡಿದ್ದೀನಿ. ನೋಡಿ, ಇವಾಗ ನಾನು ಮಾಡಿಕೊಂಡೆ. ಇಲ್ಲಿ ನೋಡಿ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಾ? ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ, ಅಪ್ಲೈ ಫಾರ್ ಸರ್ವಿಸ್ ಅಂತಿದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡ್ಕೊಂಬಿಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿ, ಸರ್ಚ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಸರ್ಚ್ ಮಾಡ್ಕೊಂಬಿಡಿ. ಯುವನಿಧಿ ಸ್ಕೀಮ್ ಅಂತ, ಯುವನಿಧಿ ಸ್ಕೀಮ್ ಅಂತ ಸರ್ಚ್ ಮಾಡ್ಕೊಂಡ್ರೆ ನಿಮಗೆ ಅದು ಶೋ ಆಗ್ಬಿಡುತ್ತೆ ಆಲ್ರೆಡಿ. ನೋಡಿ, ಯುವನಿಧಿಯ ಅರ್ಜಿ ಆದರೂ ಓಪನ್ ಮಾಡ್ಕೊಂಬಿಡಿ. ನೀವು ಕ್ಲಿಕ್ ಮಾಡ್ಕೊಂಡ್ರೆ ಓಪನ್ ಆಗಿಬಿಡುತ್ತೆ. ಓಪನ್ ಮಾಡಿದ ತಕ್ಷಣ ನೋಡಿ, ಅಪ್ಲೈ ಫಾರ್ ಸರ್ವಿಸ್ ಅಂತ ಇರುತ್ತೆ. ಅಪ್ಲೈ ಫಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ. ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ವ್ಯೂ ಆಲ್ ಸರ್ವಿಸ್ ಅಂತ ಇದೆ ಅಲ್ವಾ, ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಅಪ್ಲಿಕೇಶನ್ ಓಪನ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಸೆಲ್ಫ್ ಡಿಕ್ಲರೇಷನ್ ಕನ್ಸರ್ಟ್, ಇದನ್ನು ಕ್ಲಿಕ್ ಮಾ ನೋಡ್ಕೊಂಬಿಡಿ. ಫಸ್ಟು ನೋಡ್ಕೊಂಬಿಟ್ಟು ಆಮೇಲೆ ನೀವು ಸ್ಕ್ರೋಲ್ ಡೌನ್ ಮಾಡ್ಕೊಂಬಿಡ್ರಿ. ಫಸ್ಟು ಸ್ವಯಂ ಘೋಷಣೆ ಒಪ್ಪಿಗೆ, ಇದು ಫಸ್ಟು ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಈ ರೀತಿಯಾಗಿ ಬಂದಿರುತ್ತೆ. ನೀವು ಫಸ್ಟ್ ನೋಡ್ಕೊಂಬಿಟ್ಟು ಅಪ್ಲೈ ಮಾಡ್ಕೊಂಬಿಡಿ. ನೋಡಿ, ಇಲ್ಲಿ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬಂದರೆ ಯುವನಿಧಿ ಮಾರ್ಗಸೂಚಿ ಅನ್ವಯ ಅರ್ಜಿದಾರ ಭರ್ತಿ ಭರ್ತಿ ಮಾಡಿರುವ ಮಾಹಿತಿ ಅಸತ್ಯವಾಗಿರುತ್ತವೆ ಮತ್ತು ತಪ್ಪು ಕಂಡು ಬಂದಲ್ಲಿ ನಾನು ಕಾನೂನಾತ್ಮಕ ಕ್ರಮ ಬದ್ಧನಾಗಿದ್ದು ನನ್ನ ಅರ್ಜಿ ಮತ್ತು ಪ್ರಯೋಜನಗಳನ್ನು ತಿರಸ್ಕಾರ ಮಾಡಬಹುದಾಗಿರುತ್ತದೆ.
ಇದನ್ನು ಓದ್ಕೊಂಬಿಟ್ಟು ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲ ನೋ ಅಂತಲೇ ಕೊಡಿ. ನಾನು ಎಸ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇವಾಗ Aadhaar card K Y C K Y C ಮಾಡ್ಕೊಂಬಿಡಿ. ಈ ಕೆ ವೈ ಸಿ ಮಾಡಿಕೊಂಡು ಆಧಾರ್ ಸಂಖ್ಯೆ ಅಂದರೂ ಹಾಕ್ಕೊಂಬಿಡಿ. ಆಧಾರ್ ಹಾಕ್ಕೊಂಬಿಟ್ಟು ನೀವು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ, ಹಂಗೆ ನೀವು ಒ ಟಿ ಪಿ ಆದರೂ ನೀವು ಸಬ್ಮಿಟ್ ಮಾಡಿ.
ನೋಡಿ, ಇವಾಗ ನಾನು ಒ ಟಿ ಪಿಯನ್ನು ಜನ್ರೇಟ್ ಮಾಡಿದೆ. ಜನ್ರೇಟ್ ಮಾಡಿದ ತಕ್ಷಣ ನನಗೆ ಸಕ್ಸಸ್ಫುಲ್ಲಾಗಿ ನಂದು ಬಂದುಬಿಡುತ್ತೆ ಒ ಟಿ ಪಿ. ನಾನು ಎಂಟ್ರ್ ಮಾಡ್ತಾಯಿದ್ದೀನಿ. ಎಂಟ್ರ್ ಮಾಡಿಕೊಂಡು ಇವಾಗ ನಾನು ಸಬ್ಮಿಟ್ ಮಾಡಬೇಕು. ಎಂಟ್ರ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ತಾಯಿದ್ದೀನಿ. ಸಬ್ಮಿಟ್ ಮಾಡಿದರೆ ನಮ್ಮದು ಈ ಯುವನಿಧಿ ಸ್ಕೀಮಲ್ಲಿ ಇವಾಗ ಅರ್ಜಿ ಆದರೂ ನಿಮಗೆ ಅರ್ಧ ಆದರೂ ಫಿಲ್ ಆಗಿಬಿಡುತ್ತೆ ನಿಮ್ಮದು. ಯಾಕಂದರೆ ನಿಮ್ಮದು ಆಧಾರ್ ಕಾರ್ಡ್ ಡೀಟೇಲ್ಸ್ ಎಲ್ಲ ಹಾಕ್ಬಿಟ್ರೆ ಫಿಲ್ ಆಗಿಬಿಡುತ್ತೆ ನಿಮ್ಮದು ಅರ್ಜಿ ಆದರೂ ಸಲ್ಲಿಸೋದು. ಇವಾಗ ನೋಡಿ, ಇದು ಶೋ ಆಗ್ತಿಲ್ಲ, ಯಾಕಂದರೆ ನಾನು ಇವಾಗ ತುಂಬ ನೆಟ್ ಬಂದು ನೆಟ್ ಬಂದುಬಿಟ್ಟು ಸ್ಲೋ ಆಗಿದೆ. ಅದಕ್ಕೆ ನಿಮಗೆ ಒಂದು ಡೆಮೋ ವಿಡಿಯೋ ಆಗಲಿ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ, ಫೋಟೋ ಆಟೋಮೆಟಿಕ್ಕಾಗಿ ಅಪ್ಲೋಡ್ ಆಗಿಬಿಡುತ್ತೆ. ನೋಡಿ, ಪರ್ಮನೆಂಟ್ ಅಡ್ರೆಸ್ ಬೇಕಾಗುತ್ತೆ. ಮತ್ತು ನಿಮ್ಮದು ಡಿಸ್ಟಿಕ್ ವೈಸು ಸೆಲೆಕ್ಟ್ ಮಾಡಬೇಕು. ಇವಾಗ ನಾವು ಡಿಸ್ಟಿಕ್ ಅದು ಸೆಲೆಕ್ಟ್ ಮಾಡ್ಕೊಂಡ್ವಿ. ನೋಡಿ, ಇವಾಗ ತಾಲೂಕು ಸೆಲೆಕ್ಟ್ ಮಾಡಬೇಕು ಮತ್ತು ಪಿನ್ ಕೋಡ್ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಕೋರ್ಸ್ ಡಿಗ್ರಿ, ಡಿಪ್ಲೊಮೊ ಮತ್ತು ಯು ಜಿನ ಪಿ ಜಿನ ಅಂತ ಬರುತ್ತೆ. ಇವಾಗ ನಾನು ಯು ಜಿ ಅಂತ ಮಾಡ್ತಿದ್ದೀನಿ. ಮತ್ತು ಯೂನಿವರ್ಸಿಟಿಗೆ ಚಾಯ್ಸ್ ಮಾಡ್ಕೋಬೇಕು ನೀವು. ಯೂನಿವರ್ಸಿಟಿ ಆದರೂ ಕಂಪಲ್ಸರಿ ಯೂನಿವರ್ಸಿಟಿ ಸೆಲೆಕ್ಟ್ ಮಾಡಿಕೊಂಡೆ. ಮತ್ತು ನೋಡಿ, ಹಂಗೆ ನಾನು ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ವೆಯ್ಟ್ ಮಾಡಿ, ಸೆಲೆಕ್ಟ್ ಮಾಡಿಕೊಂಡೆ.
ನೋಡಿ, ನಿಮ್ಮದು ತಾತ್ಕಾಲಿಕ ಪದವಿ ಮತ್ತು ಡಿಪ್ಲೊಮಾ ಪ್ರಮಾಣ ಪತ್ರ ನೋಂದಣಿಕೆ ಸಂಖ್ಯೆ ನಮೂದಿಸಿ ಅಂತ ಕೇಳುತ್ತೆ. ನಿಮ್ಮದು ರಿಜಿಸ್ಟರ್ ನಂಬರ್ ಕೇಳುತ್ತೆ ಅಲ್ವಾ, ನೀವು ಫಿಲ್ ಮಾಡ್ಕೊಂಬಿಡಿ. ಮತ್ತು ಇಲ್ಲಿ ನೋಡಿ, candidate name as per marks card ten, ನಿಮ್ಮದು ಹೆಸರು ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿಕೊಂಡು ಕಾಲೇಜ್ ನೇಮ್ ಬಂದುಬಿಟ್ಟು ನೀವು ಟೈಪ್ ಮಾಡಬೇಕು. ಕಾಲೇಜ್ ನೇಮ್ ಟೈಪ್ ಮಾಡಿಕೊಂಡು ನೀವು ಮತ್ತೆ ಇಲ್ಲಿ ನೋಡಿ, ಫಲಿತಾಂಶದ ದಿನಾಂಕ ನೀವು ಯಾವ ಯಾವ ಮಂತಲ್ಲಿ ಮತ್ತು ಯಾವ ಡೇಟಲ್ಲಿ ನಿಮಗೆ ರಿಸಲ್ಟ್ ಬಂದಿರುತ್ತೆ ಅಂತ ನೀವು ಚಾಯ್ಸ್ ಮಾಡಿ ಸ ಹಾಕ್ಕೊಂಬಿಡಿ. ಹಾಕ್ಕೊಂಡ ತಕ್ಷಣ ನೋಡಿ, ಗೃಹವಾಸಿಯ ಪರಿಶೀಲನೆ ಯಾವುದಾದ್ರೂ ಒಂದು ಆಯ್ಕೆಯನ್ನು ಆಯ್ಕೆ ಮಾಡಿ. ಇವಾಗ ನೋಡಿ, ನಾನು degree, diploma, ration card, C E T number ಇದರಲ್ಲಿ ಯಾವುದೋ ಒಂದು ನೀವು ಚಾಯ್ಸ್ ಮಾಡಿ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡ ತಕ್ಷಣ ನೋಡಿ, ಇವಾಗ ನಾನು ಡಿಗ್ರಿ ಆದರೂ ಸೆಲೆಕ್ಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ನೋಡಿ, P U C year of passing ಅಂತ ಕೇಳುತ್ತೆ. ತೇರ್ಗಡೆಯಾದ ವರ್ಷ ಅಂತಂದ್ಬಿಟ್ಟು ನೀವು ಇಲ್ಲಿ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬೇಕು. ನೋಡಿ, ಇವಾಗ ನಾನು ಕಾ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ. ಮತ್ತು ಇಲ್ಲಿ ನೋಡಿ, ಪಿ ಯು ಸಿ ಪ್ರಕಾರ ವಿದ್ಯಾರ್ಥಿ ಹೆಸರು. ಇವಾಗ ನೋಡಿ, ಇಲ್ಲಿ ಟ್ವೆಲ್ತ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ನೀವು ಪಿ ಯು ಸಿ ಟ್ವೆಲ್ತ್ ಇರುತ್ತಲ್ಲ, ನಿಮ್ಮದು ರಿಜಿಸ್ಟರ್ ನಂಬರ್ ಹಾಕ್ಕೊಂಬಿಡಿ. ರಿಜಿಸ್ಟರ್ ನಂಬರ್ ಹಾಕೊಂಡ ತಕ್ಷಣ ನೀವು ಪಿ ಯು ಸಿ ಮಾರ್ಕ್ಸ್ ಕಾರ್ಡಲ್ಲಿ ಹೇಗೆ ಇರುತ್ತೆ ನಿಮ್ಮ ಹೆಸರು, ಅದೇ ರೀತಿಯಾಗಿ ನೀವು ಹೆಸರಾದರೂ ಹಾಕ್ಕೊಳ್ಬೇಕು ಇಲ್ಲಿ. ಮತ್ತು S S L C passing ಇಯರ್ ಕೇಳುತ್ತೆ ಮತ್ತು ಇದರಲ್ಲಿ ನೋಡಿ ಇಯರ್ ಕೇಳಿದ್ದೆ, ನಾನು ಸೆಲೆಕ್ಟ್ ಮಾಡ್ಕೊಂಬಿಟ್ಟೆ. ಇಲ್ಲಿ ನೋಡಿ, ಇವಾಗ ನಾನು ಎಸ್ ಎಲ್ ಸಿ ನೀವು ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ. S L C register number ಹಾಕ್ಕೊಂಬಿಟ್ಟು ಮತ್ತು ಅದರಲ್ಲಿರೋ ಹೆಸರು ಥರನೇ ಇಲ್ಲಿ ಕೂಡ ನೀವು ಟೈಪ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ನೋಡಿ, ಅರ್ಜಿದಾರರ ಮೊಬೈಲ್ ಸಂಖ್ಯೆ ಮತ್ತು ದೂರವಾಣಿ ಸಂಖ್ಯೆ ಕೊಟ್ಟಿರ್ತಾರೆ. ಇವಾಗ ನಿಮ್ಮ ಮೊಬೈಲ್ ನಂಬರ್ ಮತ್ತು ಮೇಲ್ I D ಆದರೂ ನೀವು ಹಾಕ್ಕೊಂಬಿಡ್ರಿ, ಯಾಕಂದರೆ ನಿಮಗೆ ಒಂದು ಎಸ್ ಎಮ್ ಎಸ್ ಮೂಲಕ ಬರುತ್ತೆ ಅದು. ಅದಕ್ಕೋಸ್ಕರ ನೀವು ವೆರಿಫಿಕೇಷನ್ಗೋಸ್ಕರ ನೀವು ಕಂಪಲ್ಸರಿ ನಿಮ್ಮ ಮೊಬೈಲ್ ನಂಬರ್ ಮತ್ತು ನಿಮ್ಮ ಕ್ಯಾಸ್ಟ್ ಇನ್ಕಮ್ ಕಂಪಲ್ಸರಿ ಆಗಬೇಕಾಗುತ್ತೆ. ನೋಡಿ, ಇಲ್ಲಿ ಕ್ಯಾಸ್ಟ್ ಕೇಳುತ್ತೆ ಮತ್ತು ನಿಮ್ಮ ಕ್ಯಾಸ್ಟ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅಪ್ಲೋಡ್ ಮಾಡ್ಕೊಂಬಿಡಿ. ಅಪ್ಲೋಡ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡಿ, ಕ್ಯಾಪ್ಚನ್ ಎಂಟರ್ ಮಾಡ್ಕೊಂಬಿಡಿ. ಮತ್ತು ಡಿಸೆಬಿಲಿಟಿ ಕೇಳುತ್ತೆ, ಅಂಗವಿಕಲತೆ ಅಂತ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತಲೇ ಕೊಡಿ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಆದರೂ ಓಪನ್ ಆಗಿಬಿಡುತ್ತೆ. ನೀವು ಸಕ್ಸಸ್ಫುಲ್ ಆಗಿ ಸಲ್ಲಿಸಿದ್ದೀರಾ ಅಂತ ಒಂದು ಅಕ್ನಾಲಜ್ಮೆಂಟ್ ಆದರೂ ಓಪನ್ ಆಗಿಬಿಡುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನಿಮ್ಮ S Emanvel creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಅಪ್ಡೇಟ್ ಆಗುತ್ತಾ ಇರುತ್ತೆ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.